ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ಮುಂಬೈ ನಗರದ ನಿವಾಸಿಯಾದ ಪ್ರಿಯಾ ಶರ್ಮಾ ತನ್ನ ಸ್ನೇಹಿತರಾದ ರವಿ, ಸಾಹಿಲ್ ಮತ್ತು ವಿಜಯ್ ಅವರೊಂದಿಗೆ ಶಿಮ್ಲಾಕ್ಕೆ ಹೋಗಲು ನಿರ್ಧರಿಸಿದ್ದರು. ಅದರಂತೆ ಅವರೆಲ್ಲರೂ ಶಿಮ್ಲಾಗೆ ಹೋಗಲು ಬಸ್ ಹತ್ತಿದರು. ಸ್ವಲ್ಪ ಹೊತ್ತಿನಲ್ಲಿಯೇ ಬಸ್ನಲ್ಲಿ ಕುಳಿತಿದ್ದ ಪ್ರಿಯಾ ನಿದ್ದೆಗೆ ಜಾರಿದಳು. ಇದ್ದಕ್ಕಿದ್ದಂತೆ ಎಚ್ಚರಗೊಂಡ ಪ್ರಿಯಾಗೆ ಬಸ್ನಲ್ಲಿ ಯಾರೂ ಕಾಣಿಸಲಿಲ್ಲ. ಬಸ್ ಚಾಲಕನೂ ಇರಲಿಲ್ಲ. ಬಸ್ ತಾನಾಗಿಯೇ ಚಲಿಸುತ್ತಿತ್ತು. ಅವಳ ಸ್ನೇಹಿತರು ಕೂಡ ಬಸ್ನಲ್ಲಿ ಇರಲಿಲ್ಲ. ಇದನ್ನು ನೋಡಿದ ಪ್ರಿಯಾ ಭಯದಿಂದ ಜೋರಾಗಿ ಕಿರುಚಲು ಶುರು ಮಾಡಿದಳು. ಆಗ ಥಟ್ಟನೆ ತನ್ನ ಹಿಂದೆ ಯಾರೋ ನಿಂತಿದ್ದಾರೆ ಎಂದು ಪ್ರಿಯಾಗೆ ಅನ್ನಿಸಿತು. ಹಾಗೆ ಅವಳು ಹಿಂತಿರುಗಿ ನೋಡಿದಾಗ ಅಲ್ಲಿ ಒಬ್ಬಳು ಹೆಂಗಸು ಕುಳಿತಿದ್ದಳು. ಆ ಮಹಿಳೆಯ ಸಂಪೂರ್ಣ ಮುಖ ಸುಟ್ಟು ಹೋಗಿದ್ದು, ಆಕೆಯ ಮುಖಕ್ಕೆ ಯಾರೋ ಆಸಿಡ್ ಎರಚಿದಂತೆ ತೋರಿ ಬರುತ್ತಿತ್ತು. ಆ ಭಯಾನಕ ಮುಖವನ್ನು ಕಂಡ ಪ್ರಿಯಾ ಮತ್ತಷ್ಟು ಜೋರಾಗಿ ಕಿರುಚಲು ಪ್ರಾರಂಭಿಸುತ್ತಾಳೆ ಮತ್ತು ನಿದ್ದೆಯಲ್ಲಿದ್ದ ಪ್ರಿಯಾ ಎಚ್ಚರಗೊಳ್ಳುತ್ತಾಳೆ. ಅವಳು ಇಷ್ಟೊತ್ತು ಕಂಡಿದ್ದು ಒಂದು ಕನಸಾಗಿತ್ತು. ಆ ಕನಸಿನಿಂದ ಅವಳು ತುಂಬಾ ಭಯಗೊಂಡಿದ್ದಳು ಮತ್ತು ಅವಳ ದೇಹವೆಲ್ಲ ಬೆವರಿನಿಂದ ಒದ್ದೆಯಾಗಿತ್ತು. ಆಗ ಪ್ರಿಯಾಳ ಪಕ್ಕದಲ್ಲಿ ಕುಳಿತಿದ್ದ ವಿಜಯ್ ನೀರಿನ ಬಾಟಲಿಯನ್ನು ಕೊಡುತ್ತಾ, ಬಹುಶಃ ನೀನು ಕೆಟ್ಟ ಕನಸು ಕಂಡಿರಬಹುದು ಎಂದು ಹೇಳುತ್ತಾನೆ. ಸ್ವಲ್ಪ ಹೊತ್ತಿನಲ್ಲಿ ಎಲ್ಲರೂ ಶಿಮ್ಲಾ ತಲುಪಿ ಆ ರಾತ್ರಿ ಕಳೆಯಲು ಅವರೆಲ್ಲರೂ ಹೋಟೆಲ್ಗೆ ಹೋಗುತ್ತಾರೆ. ಮರುದಿನ ಎಲ್ಲರೂ ಒಟ್ಟಾಗಿ ಹೋಟೆಲ್ ಬಳಿಯ ಪರ್ವತಕ್ಕೆ ಹೋಗಲು ಅವರೆಲ್ಲರೂ ನಿರ್ಧರಿಸುತ್ತಾರೆ. ಹಾಗೆ ಹೋಟೆಲ್ನಿಂದ ಹೊರಟ ಅವರೆಲ್ಲರೂ ಸುಮಾರು ಅರ್ಧ ಗಂಟೆಯಲ್ಲಿ ಪರ್ವತದ ಎತ್ತರದ ಶಿಖರವನ್ನು ತಲುಪಿದರು. ಅಲ್ಲಿಂದ ಕೆಳಗೆ ನೋಡಿದರೆ ದಟ್ಟವಾದ ಲೀಲೆಲ್ಚಾಮ್ ಮರಗಳು ಮತ್ತು ಸಸ್ಯಗಳು ಸಾಕಷ್ಟು ಸುಂದರವಾಗಿ ಕಾಣುತ್ತಿದ್ದವು. ಆಗ ಇದ್ದಕ್ಕಿದ್ದಂತೆ ಸಾಹಿಲ್ ಗಾಬರಿಗೊಂಡು ನೋಡಿ, ಕೆಳಗೆ ಯಾರೋ ನಿಂತಿದ್ದಾರೆ, ಅದು ಒಬ್ಬಳು ಮಹಿಳೆ ಎಂದು ತೋರುತ್ತದೆ. ಸಾಹಿಲ್ ಹಾಗೆ ಹೇಳುತ್ತಿದ್ದಂತೆ ಅವನ ಸ್ನೇಹಿತರಾದ ವಿಜಯ್ ಮತ್ತು ರವಿ ಕೂಡ ಕೆಳಗೆ ನೋಡುತ್ತಾರೆ. ಆದರೆ ಅವರಿಗೆ ಯಾರು ಅಲ್ಲಿ ಕಾಣಲಿಲ್ಲ. ಆಗ ಅವರು ಸಾಹಿಲ್ ಬಳಿ ಹೇಳುತ್ತಾರೆ, ನಿನಗೆ ಏನಾದರೂ ಹುಚ್ಚು ಹಿಡಿದಿದೆಯಾ? ನಮಗೆ ಯಾರು ಅಲ್ಲಿ ಕಾಣಿಸುತ್ತಿಲ್ಲ, ಅದು ನಿನ್ನ ಭ್ರಮೆಯಾಗಿರಬೇಕು. ಆ ಮಾತನ್ನು ಕೇಳಿದ ಸಾಹಿಲ್ ಸುಮ್ಮನಾಗುತ್ತಾನೆ ಮತ್ತು ಅವರೆಲ್ಲರೂ ಬಯಲಿಗೆ ಹೋದರು ಮತ್ತು ಆ ರಾತ್ರಿ ಅವರೆಲ್ಲರೂ ಪರ್ವತದ ಮೇಲೆ ಉಳಿಯಲು ನಿರ್ಧರಿಸಿದರು. ಅದರಂತೆ ಅವರೆಲ್ಲರೂ ಅಲ್ಲಿ ಟೆಂಟ್ ಹಾಕಿಕೊಂಡು ಆಹಾರ ಮತ್ತು ಪಾನೀಯಗಳನ್ನು ತೆಗೆದುಕೊಳ್ಳಲು ಶುರು ಮಾಡುತ್ತಾರೆ. ಆಗ ಪ್ರಿಯಾಳಿಗೆ ನೆನಪಾಗುತ್ತದೆ ತನ್ನ ಬ್ಯಾಗ್ ಟೆಂಟ್ನಿಂದ ಹೊರಗೆ ಉಳಿದುಕೊಂಡಿದೆ ಎಂದು. ತನ್ನ ಬ್ಯಾಗ್ ಅನ್ನು ತರಲೆಂದು ಪ್ರಿಯಾ ಹೊರ ಹೋಗುತ್ತಾಳೆ.
ಆಗ ಅವಳಿಗೆ ಅಲ್ಲಿ ಯಾರದೋ ಧ್ವನಿ ಕೇಳಿಸುತ್ತದೆ. ಪ್ರಿಯಾ ಆ ಧ್ವನಿಯತ್ತ ಗಮನ ಹರಿಸಿದಾಗ ಎದುರಿನಿಂದ ಮೂವರು ಪುರುಷರು ಬರುತ್ತಿರುವುದು ಕಂಡಿತು. ಅವರ ಕೈಯಲ್ಲಿ ಇದ್ದ ಹರಿತವಾದ ಆಯುಧಗಳನ್ನು ನೋಡಿದ ಪ್ರಿಯಾ ಗಾಬರಿಗೊಂಡು ಟೆಂಟ್ ಒಳಗೆ ಓಡುತ್ತಾಳೆ ಮತ್ತು ಪ್ರಿಯಾ ಈ ವಿಚಾರವನ್ನು ತನ್ನ ಸ್ನೇಹಿತರ ಬಳಿ ಹೇಳುತ್ತಾಳೆ. ಆದರೆ ಅವರು ಅವಳ ಮಾತನ್ನು ನಂಬುವುದಿಲ್ಲ. ಭಯಗೊಂಡ ಪ್ರಿಯಾ ಜೋರಾಗಿ ಕೂಗತೊಡಗುತ್ತಾಳೆ, ನಿಮಗೆಲ್ಲ ಹುಚ್ಚು ಹಿಡಿದಿದೆಯಾ? ಯಾಕೆ ನಾನು ಹೇಳುವುದನ್ನು ಯಾರೂ ನಂಬುತ್ತಿಲ್ಲ? ನನ್ನೊಂದಿಗೆ ಹೊರಗೆ ಬನ್ನಿ, ನಾನು ನಿಮಗೆ ತೋರಿಸುತ್ತೇನೆ. ಹಾಗೆ ಅವರೆಲ್ಲರೂ ಹೊರಬಂದು ಶಿಖರದ ಮೇಲಿನಿಂದ ಕೆಳಗೆ ನೋಡತೊಡಗಿದರು. ಆಗ ಇದ್ದಕ್ಕಿದ್ದಂತೆ ಆಯುಧಗಳನ್ನು ಹಿಡಿದುಕೊಂಡಿದ್ದ ಮೂರು ಜನರು ತಮ್ಮ ಕಡೆಗೆ ಧಾವಿಸಿ ಬರುತ್ತಿರುವುದು ಕಾಣಿಸುತ್ತದೆ. ಅದನ್ನು ನೋಡಿದ ಅವರೆಲ್ಲರೂ ಗಾಬರಿಗೊಂಡು ತಕ್ಷಣ ತಮ್ಮ ಸಾಮಾನುಗಳನ್ನು ಪ್ಯಾಕ್ ಮಾಡಲು ಪ್ರಾರಂಭಿಸುತ್ತಾರೆ ಮತ್ತು ಅವರು ತಮ್ಮ ಟೆಂಟ್ ನಿಂದ ಹೊರಬಂದು ಅಲ್ಲೇ ಇದ್ದ ಒಂದು ದೊಡ್ಡ ಕಲ್ಲಿನ ಹಿಂದೆ ಅಡಗಿಕೊಳ್ಳುತ್ತಾರೆ. ಸ್ವಲ್ಪ ಹೊತ್ತಿನಲ್ಲೇ ಆ ಮೂವರು ಅವರಿದ್ದ ಜಾಗ ತಲುಪುತ್ತಾರೆ. ಆಗ ಪ್ರಿಯಾಗೆ ಕಾಣಿಸುತ್ತದೆ, ಆ ಮೂವರ ತಲೆ ಮತ್ತು ಕೈಕಾಲುಗಳು ಮನುಷ್ಯನಂತೆ ಕಾಣುತ್ತಿಲ್ಲ ಎಂದು. ಇದನ್ನು ತಿಳಿದ ಪ್ರಿಯಾ ಮತ್ತಷ್ಟು ಭಯಗೊಳ್ಳುತ್ತಾಳೆ. ಆಗ ಆ ಮೂವರು ಒಂದೇ ಸ್ಥಳದಲ್ಲಿ ಕುಳಿತು ತಾಂತ್ರಿಕ ವಿದ್ಯೆಯನ್ನು ಪ್ರಾರಂಭಿಸುತ್ತಾರೆ. ಒಬ್ಬ ವ್ಯಕ್ತಿ ತನ್ನ ಬೆರಳನ್ನು ಕತ್ತರಿಸುತ್ತಾನೆ. ಆದರೆ ಇದು ಕತ್ತಲೆಯಿಂದಾಗಿ ಪ್ರಿಯಾ ಮತ್ತು ಅವಳ ಸ್ನೇಹಿತರಿಗೆ ಯಾವುದು ಸರಿಯಾಗಿ ಕಾಣಿಸುತ್ತಿರುವುದಿಲ್ಲ. ಆಗ ಇದ್ದಕ್ಕಿದ್ದಂತೆ ಎಲ್ಲಿಂದಲೋ ಒಬ್ಬಳು ಮಹಿಳೆ ಬಂದು ಆ ಪುರುಷರ ಮಧ್ಯದಲ್ಲಿ ಮಲಗಿರುವಂತೆ ಪ್ರಿಯಾ ಮತ್ತು ಅವಳ ಸ್ನೇಹಿತರಿಗೆ ಕಾಣಿಸುತ್ತದೆ. ಆ ಮಹಿಳೆ ಅಲ್ಲಿಗೆ ಹೇಗೆ ಬಂದಳು ಎಂಬುದು ಅವರಿಗೆ ಯಾರಿಗೂ ತಿಳಿಯುತ್ತಿರುವುದಿಲ್ಲ. ಆಗ ಪ್ರಿಯಾ ತನ್ನ ಸ್ನೇಹಿತರ ಬಳಿ ಹೀಗೆ ಹೇಳುತ್ತಾಳೆ, ಇಲ್ಲಿ ಏನಾಗುತ್ತದೆ ಎಂದು ನನಗೆ ಅರ್ಥವಾಗುತ್ತಿಲ್ಲ, ನನಗೆ ತುಂಬಾ ಭಯವಾಗುತ್ತಿದೆ. ಆಗ ಅತ್ತ ಆ ಮೂವರು ಒಬ್ಬರ ನಂತರ ಒಬ್ಬರಂತೆ ತಮ್ಮ ಮಧ್ಯದಲ್ಲಿ ಮಲಗಿದ್ದ ಆ ಮಹಿಳೆಯ ವಾಸನೆಯನ್ನು ನೋಡತೊಡಗಿದರು. ಆಗ ಇದ್ದಕ್ಕಿದ್ದಂತೆ ಅಷ್ಟು ಹೊತ್ತು ಸತ್ತ ಹೆಣದಂತೆ ಮಲಗಿದ್ದ ಆ ಮಹಿಳೆ ತನ್ನ ಬೆರಳನ್ನು ಮೇಲಕ್ಕೆತ್ತಿ ಪ್ರಿಯಾ ಮತ್ತು ಅವಳ ಸ್ನೇಹಿತರ ಕಡೆಗೆ ತೋರಿಸುತ್ತಾಳೆ. ಇದನ್ನು ನೋಡಿದ ಪ್ರಿಯಾ ಮತ್ತು ಅವಳ ಸ್ನೇಹಿತರು ತುಂಬಾ ಭಯಪಡುತ್ತಾರೆ. ಆಗ ಆ ಮೂವರು ಆ ಮಹಿಳೆಯನ್ನು ಬಿಟ್ಟು ಪ್ರಿಯಾ ಮತ್ತು ಅವಳ ಸ್ನೇಹಿತರ ಕಡೆ ಬರತೊಡಗುತ್ತಾರೆ. ಆ ಮೂವರು ತಮ್ಮ ಕಡೆಗೆ ಬರುತ್ತಿರುವುದನ್ನು ಕಂಡ ಪ್ರಿಯಾ ಮತ್ತು ಅವಳ ಸ್ನೇಹಿತರಾದ ಸಾಹಿಲ್, ರವಿ ಮತ್ತು ವಿಜಯ್ ತಾವಿದ್ದ ಬೆಟ್ಟದಿಂದ ಇಳಿದು ಹೋಟೆಲ್ ಕಡೆ ವೇಗವಾಗಿ ಓಡತೊಡಗುತ್ತಾರೆ. ಆ ಧ್ವನಿಯನ್ನು ಕೇಳಿದ ಆ ಮೂವರು ಪ್ರಿಯಾ ಮತ್ತು ಅವಳ ಸ್ನೇಹಿತರನ್ನು ಬೆನ್ನಟ್ಟಿ ಬರುತ್ತಿರುತ್ತಾರೆ. ಪ್ರಿಯಾ ಮತ್ತು ಸಾಹಿಲ್ ಮುಂಭಾಗದಲ್ಲಿದ್ದರು ಮತ್ತು ವಿಜಯ್ ಮತ್ತು ರವಿ ಅವರ ಹಿಂದೆ ಓಡುತ್ತಿದ್ದರು. ಪ್ರಿಯಾ ಮತ್ತು ಸಾಹಿಲ್ ಹೋಟೆಲ್ ತಲುಪಿದರು. ಆದರೆ ರವಿ ಮತ್ತು ವಿಜಯ್ ಎಲ್ಲೂ ಕಾಣಿಸಲಿಲ್ಲ. ಹೋಟೆಲ್ ತಲುಪಿದ ಪ್ರಿಯಾ ಮತ್ತು ಸಾಹಿಲ್ ತಮ್ಮ ಜೊತೆ ನಡೆದ ಘಟನೆಯನ್ನು ಹೋಟೆಲ್ ಸಿಬ್ಬಂದಿಯೊಂದಿಗೆ ಮಾತನಾಡಿದಾಗ ತಿಳಿಯುತ್ತದೆ.
ಆ ಪರ್ವತಕ್ಕೆ ಯಾರೂ ಹೋಗುವುದಿಲ್ಲ, ಆ ಪರ್ವತವು ಶಾಪಗ್ರಸ್ತವಾಗಿದೆ, ಅಲ್ಲಿಗೆ ಹೋದವರು ಯಾರೂ ಹಿಂತಿರುಗಿ ಬರುವುದಿಲ್ಲ ಎಂದು. ಮತ್ತು ಹೋಟೆಲ್ ಸಿಬ್ಬಂದಿ ಹೇಳುತ್ತಾರೆ, ದೇವರ ದಯೆ, ನೀವು ಜೀವಂತವಾಗಿರುವಿರಿ. ಇದನ್ನು ಕೇಳಿದ ಪ್ರಿಯಾ ಮತ್ತು ಸಾಹಿಲ್ಗೆ ಹೋದ ಜೀವ ಬಂದಂತಾಗುತ್ತದೆ. ಆದರೆ ತಮ್ಮ ಸ್ನೇಹಿತರಾದ ರವಿ ಮತ್ತು ವಿಜಯ್ ಹಿಂತಿರುಗಲೇ ಇಲ್ಲ. ಪ್ರಿಯಾ ಮತ್ತು ಸಾಹಿಲ್ ಅವರನ್ನು ಹುಡುಕಲು ಸಾಕಷ್ಟು ಪ್ರಯತ್ನಿಸಿದರು, ಪೊಲೀಸ್ ದೂರನ್ನು ದಾಖಲಿಸಿದರು. ಆದರೂ ತಮ್ಮ ಸ್ನೇಹಿತರಾದ ರವಿ ಮತ್ತು ವಿಜಯ್ ಮತ್ತೆಂದೂ ಅವರಿಗೆ ಸಿಗಲಿಲ್ಲ.